ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ಇದು ಶನಿವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ನಮ್ಮ ಅಪ್ಪನ ಬರ್ತಡೇ ಇತ್ತು, ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ನಾನು, ನಮ್ಮ ಅಮ್ಮ, ನಮ್ಮ ಅಕ್ಕ, ನನ್ನ ತಂಗಿ, ನನ್ನ ಮಗ ಅಲ್ಲೇ ಸೌಂದರ್ಯ ಮಹಲಿಂದ ಸ್ವಲ್ಪ ಮುಂದೆ ಎನ್ ಬಿ ತ್ರೀ ಮಾರ್ಟ್ ಅಂತ ಐತೆ, ಅಲ್ಲಿಗೆ ಹೋದ್ವಿ. ಸ್ವಲ್ಪ ಬಟ್ಟೆ ತಗೊಳೋದಿತ್ತು, ಅದಕ್ಕೆ ಇಲ್ಲಿಗೆ ಬಂದ್ವಿ. ಕಲೆಕ್ಷನ್ಗಳಂತೂ ತುಂಬ ಚೆನ್ನಾಗಿದ್ದ ಎಲ್ಲ. ಒಂದು ಅಫ್ಟಿಯರಲ್ಲಿ ಬರೀ ಹೆಣ್ಮಕ್ಳು ಬಟ್ಟೆನೇ ಹಾಕಿದ್ರು, ಇನ್ನೊಂದು ಅಫ್ಟಿಯರಲ್ಲಿ ಬರೀ ಗಂಡು ಮಕ್ಳು ಬಟ್ಟೆಗಳು ಹಾಕಿದ್ರು. ನನ್ನ ಮಗ ಬ್ಯಾಸ್ಕೆಟ್ ಹಿಡ್ಕೊಂಡು ಓಡಾಡ್ತಿದ್ರು. ನಾನು ಈ ಕಡೆ ಒಂದು ರ್ಯಾಕಲ್ಲಿ ಅಂಬ್ರಲಾ ಸೆಟ್ಟು ಮತ್ತೆ ಪ್ಲಾಜಾ ಸೆಟ್ ಜೋಡಿಸಿದ್ರು, ಅದನ್ನ ನೋಡೋಣ ಅಂತ ಅದ್ರ ಕಲೆಕ್ಷನ್ಗಳು ನೋಡ್ತಾ ಇದ್ದೆ. ಅವು ಚೆನ್ನಾಗಿದ್ದು, ಎಕ್ಸೆಲ್ ಇಂದ ತ್ರೀ ಎಕ್ಸೆಲ್ ವರ್ಗೂ ಇದ್ದು. ಈಗ ಆ ಕಡೆ ನೋಡಿ ತಗೊಂಡು ನನ್ನ ಮಗಳಿಗೂ ಒಂದ್ ಜೊತೆ ಬಟ್ಟೆ ನೋಡೋಣ ಅಂತ ಈ ಕಡೆ ಬಂದು ನೋಡ್ತಾ ಇದ್ದೆ ಬಟ್ಟೆನ. ಫ್ರಾಕು ಮತ್ತೆ ವೆಸ್ಟರ್ನ್ ಟಾಪ್ಸ್ ಎಲ್ಲ ಹಾಕಿದ್ರು. ಹೆಣ್ಮಕ್ಳಿಗೆ ಬಟ್ಟೆ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದ್ದು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನನ್ನ ಮಗಳ ಹತ್ರ ಸೇಮ್ ಇದೇ ಥರ ಒಂದು ವೈಟ್ ಫ್ರಾಕ್ ಐತೆ. ಫ್ರಾಕ್ ಎಲ್ಲ ಬೇಡ, ಯಾವುದಾದ್ರೂ ನೈಟ್ ಡ್ರೆಸ್ ತಗೊಳ್ಳೋಣ ಅನ್ಕೊಂಡೆ. ಈ ಥರ ಫ್ರಾಕ್ಗಳು ತಗೊಂಡ್ರು ನನ್ನ ಮಗಳು ಜಾಸ್ತಿ ಹಾಕೊಳ್ಳೋ ಖುಷಿಗೆ ಹೊಸದು ಅಂತ ಒಂದಿನ ಹಾಕೋಣದಷ್ಟೇ, ಆಮೇಲೆ ಹಾಕೋಣದೇ ಇಲ್ಲ, ಅಲ್ಲೇ ಇರ್ತದೆ ಅದು ಡ್ರೆಸ್ಸು, ಚುಚ್ತದೆ ಅದು ಇದು ಅಂತ ಟೈಟಾಗಿ ಬೇರೆಯವ್ರಿಗೆ ಕೊಡೋದೇ ಆಗ್ತತೆ. ಅದಕ್ಕೆ ಸೀರೆ ತಗೊಂಡು ಅದರಲ್ಲೇ ಹೊಲ್ಸ್ಕೊಡ್ತೀನಿ, ಯಾವ ಡಿಸೈನ್ ಬೇಕೋ ಆ ಡಿಸೈನು, ಆ ಥರ ತಗೊಳಕ್ಕೆ ಹೋಗಲ್ಲ ನಾನು. ಇವಾಗ ಅಲ್ಲಿ ತಗೊಂಡಿರೋದಕ್ಕೆಲ್ಲ ಬಿಲ್ ಕೊಟ್ಟು ಐಬ್ರೋ ಮಾಡ್ಸೋಣ ಅಂತ ಪಾರ್ಲರ್ಗೆ ಬಂದ್ವಿ. ಇವಾಗ ಐಬ್ರೋ ಮಾಡಿಸ್ಕೊಂಡು ಇನ್ನು ಮಾರ್ಕೆಟ್ಗೆ ಹೋಗ್ಬೇಕು. ನಮ್ಮ ಅಪ್ಪಂಗೆ ಎರಡು ವಾರಕ್ಕೂ ಮುಂಚೆನೆ ಹೊಲಾಕಿದ್ರು ನಮ್ಮ ಬಾವ ಬಟ್ಟೆನ. ನಮ್ಮಪ್ಪ ಸೂಟು ರೆಡಿಮೇಡ್ ಬಟ್ಟೆ ಆ ಥರ ಎಲ್ಲ ಇಕ್ಕಲ್ಲ, ಅದಕ್ಕೆ ಎರಡು ವಾರಕ್ಕೂ ಮುಂಚೆನೆ ಹೊಲಾಕಿದ್ರು. ಇದೇ ನೋಡ್ರಿ ತಗೊಂಡಿದ್ದು ನಮ್ಮ ಅಪ್ಪಂಗೆ ಅಂತ. ಬರ್ತಡೇಗೆ ಹಾಕೊಂಡಾಗ ತೋರಿಸ್ತೀನಿ ಹೇಗೆ ಕಾಣಿಸ್ತದೆ ಅಂತ. ಇವಾಗ ಮಾರ್ಕೆಟಿಗೆ ಬಂದ್ವಿ, ಸ್ವಲ್ಪ ತರಕಾರಿ ತಗೊಳ್ಳೋದಿತ್ತು. ಫಸ್ಟು ಪುದೀನ ಕೊತ್ತಂಬರಿ ಎಲ್ಲ ತಗೊಳ್ಳೋಣ ಅಂತ ನಮ್ಮಮ್ಮ ಪುದೀನ ಕೊತ್ತಂಬರಿ ತಗೊಂತಾ ಇದ್ರು. ಯಾವ ಸೊಪ್ಪು ತಗೊಂಡ್ರು ಬರೀ ಹತ್ತು ರೂಪಾಯಿ ಅಷ್ಟೇ. ಫ್ರೆಶ್ ಆಗಿ ಇವಾಗೆಲ್ಲ ಜೋಡಿಸಿಟ್ಟಿದ್ರು. ಈ ಮಾರ್ಕೆಟು ಬೆಳಗ್ಗೆ ನಾಲ್ಕು ಗಂಟೆಗೆ ನಡೀತದೆ. ಬೆಳಗ್ಗೆ ಹೊತ್ತು ಇನ್ನೂ ಜಾಸ್ತಿ ಜನಗಳು ಇರ್ತಾರೆ. ಇವಾಗ ಬೇಕಾಗಿರೋ ತರಕಾರಿಗಳೆಲ್ಲ ತಗೊಂಡು ಹೂವು ತಗೊಳ್ಳೋಣ ಅಂತ ಬಂದ್ವಿ. ನಮ್ಮಮ್ಮ ಹೂವು ತಗೊಂತಾ ಇದ್ರು. ಬೆಳಗ್ಗೆ ಮನೇಲಿ ಪೂಜೆ ಮಾಡೋಕ್ಕೆ ಮತ್ತು ದೇವಸ್ಥಾನಕ್ಕೆ ಬರ್ತಡೇಲಿ ಅರ್ಶಿನ ಕುಂಕುಮ ಕೊಡೋಕೆ ಬಂದವ್ರಿಗೆ ಅಂತ ಎಲ್ಲ ತಗೊತಾ ಇದ್ರು. ಬಾರ್ ನೂರ ಮೂವತ್ತು ರೂಪಾಯಿ ಆಗಿತ್ತು. ಹೂವು ಅಂತೂ ಯಾವಾಗಲೂ ರೇಟೇ ಇರ್ತತೆ. ಇವಾಗ ರೇಷನ್ನು ತರಕಾರಿ ಎಲ್ಲ ತಗೊಂಡು ಆಟೋದಲ್ಲಿ ಮನೆಗೆ ಬಂದ್ವಿ. ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಭಾನುವಾರ ಬೆಳಗ್ಗೆ ವ್ಲಾಗು. ಹಾಗೇನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ. ನಾವು ಬರ್ತಡೇ ಮಾಡೋದು ನಮ್ಮ ಅಪ್ಪವ್ರ ಹಳ್ಳಿಯಲ್ಲಿ, ಅಲ್ಲೋಗಿ ರೆಡಿ ಆಗೋಣ ಅಂತ ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡಿದ್ದೀನಿ. ಪೂಜೆಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿಕೊಟ್ಟೆ. ನಮ್ಮಪ್ಪ ದೀಪ ಹಚ್ಚಿ ಪೂಜೆ ಮಾಡಿದ್ರು. ನಮ್ಮ ಅಪ್ಪಂಗೆ ಗೊತ್ತಿಲ್ದಂಗೆ ಐವತ್ತು ವರ್ಷದ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ಕೊಂಡಿರೋದು, ಮಕ್ಳುದಿರು ಮತ್ತು ಅಳಿಯದಿರು ಫ್ಯಾಮಿಲಿ ಎಲ್ಲ ಸೇರಿ. ನಮ್ಮ ಅಪ್ಪಂಗೆ ಗೊತ್ತಾಗಬಾರ್ದು ಅಂತ ನಮ್ಮಮ್ಮ ಬೆಳಗ್ಗೆನೆ ದೇವ್ರಂದುರ್ಗಕ್ಕೆ ಕರ್ಕೊಂಡೋದ್ರು. ಪೂಜೆ ಎಲ್ಲ ಮಾಡಿದ್ಮೇಲೆ ಪೂಜೆ ಮಾಡಿಸ್ಕೊಂಬರೋಣ ಅಂತ. ನಮ್ಮ ಅಪ್ಪ ಅವ್ರ ಮನೆ ದೇವ್ರದೇ.
ಇನ್ನು ಇವಾಗ ನಾವು ಅವ್ರು ಬರೋ ಅಷ್ಟೊತ್ತಿಗೆ ಹಳ್ಳಿಗೆ ಹೋಗಬೇಕು, ನಮ್ಮ ಅಪ್ಪವ್ರ ಊರಿಗೆ. ಅಲ್ಲೇ ಬರ್ತಡೇ ಸೆಲೆಬ್ರೇಷನ್ ಮಾಡೋದು. ನಮ್ಮಪ್ಪ ಯಾವತ್ತೂ ಬರ್ತಡೇ ಮಾಡ್ಕೊಂಡಿಲ್ಲ, ನಾವೇ ಇದೇ ಫಸ್ಟ್ ಮಾಡ್ತಾ ಇರೋದು ಐವತ್ತು ವರ್ಷದ ಎಲ್ಲರೂ ಸೇರಿ. ನಾವು ಎಲ್ಲ ರೆಡಿಯಾಗಿ ಫ್ಲೆಕ್ಸು, ತರಕಾರಿ, ರೇಷನ್ನು ಎಲ್ಲ ಕಾರ್ಗೆ ಹಾಕ್ಕೊಂಡು ಫ್ಲೆಕ್ಸ್ ಮಾಡಿಸ್ಕೊಂಡಿದ್ವಿ. ಅದು ನೂರಲ್ಲಿ ಕಟ್ಟೋಣ ಅಂತೇಳಿ ತಗೊಂಡು ಹೋಗ್ತಾ ಇದ್ದೀವಿ ಇವಾಗ ದೊಡ್ಡಬಳ್ಳಾಪುರ ಬಿಟ್ಟು. ಅವ್ರ ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ನಾವು ಹೋಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಬೇಕು. ನಮ್ಮ ಮನೆಯವ್ರು ಕಾರ್ ಓಡಿಸ್ತಾ ಇದ್ರು, ನಾನು ನಮ್ಮ ಮನೆಯವರು ಹುಡುಗರು ಎಲ್ಲ ಹೋಗ್ತಾ ಇದ್ದೀವಿ. ಇನ್ನೊಂದು ಕಾರಲ್ಲಿ ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ ಅವರೆಲ್ಲ ಬರ್ತಾವ್ರೆ. ಇದೇ ನೋಡ್ರಿ ನಮ್ಮ ಅಪ್ಪವ್ರ ಊರು. ಅಲ್ಲಿ ಪೆಂಡೋಲ್ ಹಾಕ್ತಾವ್ರಲ್ಲ, ಅದೇ ನಮ್ಮ ಅಪ್ಪವ್ರ ಮನೆ. ನಾವು ಹೋಗೋ ಅಷ್ಟ್ರಲ್ಲಿ ಆಗಲೇ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಅವರು ಬಂದು ಪೆಂಡೋಲೆಲ್ಲ ಹಾಕ್ತಾಯಿದ್ರು. ನಾವು ಹೋಗೋ ಅಷ್ಟರಲ್ಲಿ ಬಲೂನ್ ಡೆಕೋರೇಷನ್ಗೆ ಹೇಳಿದ್ವಿ ಬರ್ತಡೇ ಸೆಲೆಬ್ರೇಷನ್ಗೆ. ಅವರು ಬಂದಿದ್ರಾಗಲೇ ಬಲೂನ್ ಡೆಕೋರೇಷನ್ ಮಾಡೋಕ್ಕೆ. ನಾವು ಏಳು ಗಂಟೆಗೆ ಬರಬೇಕಿತ್ತು. ನಮ್ಮ ಅಪ್ಪವ್ರನ್ನ ದೇವಸ್ಥಾನಕ್ಕೆ ಕಳಿಸಿ ಅವ್ರಿಗೆ ಗೊತ್ತಾಗ್ದಂಗೆ ಬರಬೇಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದೇ ನೋಡ್ರಿ ನಮ್ಮ ಅಪ್ಪ ಅವ್ರ ಮನೆ. ಇನ್ನು ತರಕಾರಿ ರೇಷನ್ನು ಎಲ್ಲ ನಮ್ಮ ಭಾವ ನಮ್ಮ ಮನೆಯವರೆಲ್ಲ ಇಳಿಸಿ ಒಳಗೆ ಇಕ್ತಾ ಇದ್ರು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬೇಕಿತ್ತು. ಅದಕ್ಕೆ ನಾನು ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲ ಕುತ್ಕೊಂಡು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ. ನಾವು ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳೋ ಅಷ್ಟರಲ್ಲಿ ಆಗಲೇ ಬಲೂನ್ ಡೆಕೋರೇಷನ್ ಎಲ್ಲ ರೆಡಿ ಆಗಿತ್ತು. ದೊಡ್ಡಬಳ್ಳಾಪುರದಿಂದ ಬಂದಿದ್ರು ಅವರಿಬ್ಬರು ಹುಡುಗರು, ಅಲ್ಲೇರ್ಗೆ ಒಪ್ಪಿಸಿದ್ವಿ. ಅವರೇ ರೆಡಿ ಮಾಡಿಕೊಟ್ಟೋದ್ರು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ಇದು ನಮ್ಮ ಅತ್ತೆಯವ್ರ ಮನೆ, ನಮ್ಮ ಅಪ್ಪ ಅವ್ರ ಅಕ್ಕೋರ್ ಮನೆ. ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ನಮ್ಮ ಅತ್ತೆ ಮಗಳು ರುಬ್ಬಿಟ್ಟಿದ್ಲು, ಅದನ್ನೆಲ್ಲ ತಗೊಂಡೋಗೋಣ ಅಂತ ಬಂದೆ. ನಮ್ಮ ಮನೆಯವ್ರು ಅಡುಗೆ ಮಾಡ್ತಿದ್ರು, ಅವ್ರಿಗೆ ತಗೊಂಡೋಗಿ ಕೊಡ್ಬೇಕು ಇದನ್ನೆಲ್ಲ ರುಬ್ಬಿರೋದು. ಇವರೆಲ್ಲ ಒಳಗೆ ಕುತ್ಕೊಂಡಿದ್ರು, ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದಿದ್ರಲ್ಲ, ಅದಕ್ಕೆ ಎಲ್ಲ ಕುಂತ್ಕೊಂಡಿದ್ರು. ನಮ್ಮ ಮನೆಯವ್ರು ಆಚೆ ಅಡುಗೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಪುದೀನ, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ ಅದನ್ನೆಲ್ಲ ಹಚ್ಕೊಂಡು. ಇವತ್ತಿನ ಅಡುಗೆ ನಮ್ಮ ಮನೆಯವರು ಮೂವತ್ತು ಕೆ ಜಿ ಚಿಕನ್ ಬಿರಿಯಾನಿ ಮತ್ತು ಫ್ರೈ ಮಾಡ್ತಾವ್ರೆ. ಇವಾಗ ಅವ್ರಿಗೆ ಏನೇನು ಬೇಕೋ ಎಲ್ಲ ರುಬ್ಕೊಟ್ಟು ಸ್ವಲ್ಪ ಬೆಳವಂಗ್ಲ ಹೋಗ್ಬೇಕಿತ್ತು. ನಾನು ನಮ್ಮ ಅತ್ತೆ, ನಮ್ಮ ಭಾವ, ನಮ್ಮ ಅಕ್ಕ ಕಾರಲ್ಲಿ ಹೊರಟ್ವಿ. ಆಗಲೇ ನಮ್ಮ ಇನ್ನೊಬ್ರು ಅತ್ತೆ ಬಂದು ಕೂತಿದ್ರು ಹೀರಾ ಬ್ಯಾಂಕರ್ಸ್ ಹತ್ರ. ದೊಡ್ಡಬೆಳವಂಗ್ಲದಲ್ಲಿ ಇರೋದಿದು. ಕಲೆಕ್ಷನ್ಗಳು ಚೆನ್ನಾಗಿದ್ದ. ಚಿನ್ನದ ರೇಟ್ ಅಂತೂ ಆಗಲೇ ಒಂಬತ್ತು ಸಾವಿರ ಆಗೋಗೈತೆ ಒಂದು ಗ್ರಾಮ್ಗೆ, ನೈನ್ ಒನ್ ಸಿಕ್ಸು. ಇವಾಗ ನಮ್ಮ ಅಪ್ಪಂಗೆ ಏನು ಬೇಕು ಅಂತ ನೋಡಿ ಸೆಲೆಕ್ಷನ್ ಮಾಡ್ಕೊಂಡ್ವಿ ನಾವು ನಮ್ಮ ಅತ್ತೆಯವರು ಎಲ್ಲ ಒಂದೇ ದುಡ್ಡು ಹಾಕಿ ಎಲ್ಲರೂ ಒಂದೇ ಗಿಫ್ಟ್ ತಗೊಳ್ಳೋಣ ಅಂದ್ಕೊಂಡು ತಗೊಂಡ್ವಿ. ಎಲ್ಲರೂ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಬಿರಿಯಾನಿ ಫ್ರೈ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾವು ಬರ್ತಡಿಗೇನು ಜಾಸ್ತಿ ಜನಕ್ಕೆ ಕೂಗಿರಲಿಲ್ಲ, ಸ್ವಲ್ಪ ಜನನ್ನಷ್ಟೇ ಕೂಗಿದ್ದಿದ್ದು. ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ ಅವರು ಬಂದಿದ್ದರು. ಬಂದು ಅವ್ರಿಗೆಲ್ಲ ಊಟಕ್ಕೆ ಇಕ್ಕೊಟ್ವಿ, ಅವರು ಊಟ ಎಲ್ಲ ತಿಂದರು. ಇವಾಗ ದೇವಸ್ಥಾನಕ್ಕೆ ಹೋಗಿದ್ದವ್ರು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಬಂದು ಇವಾಗ ದೇವ್ರ ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರು. ಇವಾಗ ಆಚೆ ಎಲ್ಲ ರೆಡಿ ಆಗಿದ್ದಾಯ್ತು. ಹದಿನೈದು ಕೆ ಜಿ ಕೇಕು ಮಾಡಿಸ್ ತಂದು ಇಟ್ಟವ್ರೆ. ಇನ್ನು ನಮ್ಮ ಅಪ್ಪ ಒಬ್ರು ಬಂದು ಕೇಕ್ ಕಟ್ ಮಾಡ್ಬೇಕಷ್ಟೇ. ಇವ್ರು ನಮ್ಮ ಅಪ್ಪ ಅವ್ರ ಎರಡನೇ ಅಕ್ಕ. ನಾನು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಸಿಂಪಲಾಗಿ ಒಂದು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇದೆಲ್ಲ ಫುಲ್ ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಕೂತಿದ್ದಾರೆ, ಕಾಯ್ತಾವ್ರೆ ಎಲ್ಲರೂ.
ನಮ್ಮ ಮಧುಗಿರಿಯಿಂದನೂ ಸ್ವಲ್ಪ ಜನ ಬಂದಿದ್ರು. ನಾವು ಯಾರ್ಯಾರನ್ನ ಕೂಗಿದ್ವೋ ಅವರೆಲ್ಲರೂ ಬಂದಿದ್ರು. ನಮಗಂತೂ ತುಂಬ ಖುಷಿ ಆಯ್ತು ಎಲ್ಲರಿಗೂ, ಎಲ್ಲರೂ ಬಂದಿದ್ದಕ್ಕೆ. ನಮ್ಮ ಅಪ್ಪ ಸ್ಟೇಜ್ ಮೇಲೆ ಬಂದ್ರು. ಇವ್ರು ನಮ್ಮ ಅಪ್ಪ ಅವ್ರ ಅಣ್ಣನ ಮಗಳು, ನಮ್ಮ ಅಕ್ಕ ಇವರು. ಹಾರ ಎಲ್ಲ ತಂದು ಹಾಕ್ತು ನಮ್ಮ ಅಕ್ಕ. ಇವಾಗ ಬರ್ತಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯ್ತು. ಕೇಕ್ ಕಟ್ ಮಾಡೋಕ್ಕೂ ನಮ್ಮ ಅಪ್ಪ ರೆಡಿ ಆದ್ರು. ನೋಡ್ರಿ, ನಮ್ಮ ಫ್ಯಾಮಿಲಿ ಎಲ್ಲ ಹೆಂಗ್ ಕುತ್ಕೊಂಡಿದ್ದಾರೆ. ನಮ್ಮ ಅಪ್ಪ ಕೇಕ್ ಕಟ್ ಮಾಡೋದಕ್ಕೆ ವಿಶ್ ಮಾಡ್ಕೊಂಡು ಎಲ್ಲ ಚಪ್ಪಾಳೆ ಬಡಿತಾ ಇದ್ರು. ಈ ಕಡೆ ಕೇಕ್ ಕಟ್ ಮಾಡ್ತಾ ಇದ್ರು, ಈ ಕಡೆ ನಮ್ಮ ಅತ್ತೆ ಮಗ ಪಟಾಕಿ ಹೊಡಿತಾ ಇದ್ರು. ಎಲ್ಲೂ ಊರವ್ರನ್ನೆಲ್ಲ ನಾನು ನಮ್ಮ ಅಕ್ಕ ಹೋಗಿ ಕೂಗ್ ಬಂದಿದ್ವಿ, ಅವರು ಎಲ್ಲ ಬಂದಿದ್ರು. ಕೇಕ್ ಕಟ್ ಮಾಡಿದ್ಮೇಲೆ ನಮ್ಮ ಮೂರು ಜನ ಅತ್ತೆರು ಹೋಗಿ ತಿನ್ನಿಸ್ತಾವ್ರ ಕೇಕ್ನ. ಈಗ ನಮ್ಮ ಅಪ್ಪವ್ರ ಸ್ವಂತ ಅಕ್ಕವ್ರು ಇವ್ರು ಮೂರು ಜನನು. ಇವ್ರು ನಮ್ಮ ಅಪ್ಪನ ಮೊಮ್ಮಕ್ಳುಗಳೆಲ್ಲ ಹೋಗಿ ಒಂದ್ ಬ್ಯಾಚ್ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಅವರು ಕೇಕ್ ತಿನ್ನಿಸ್ತಾ ಇದ್ರು. ತಿನ್ಸ್ ಕೆಳಗಡೆ ಬಂದ್ರು. ಇವಾಗ ನಾನು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಮನೆಯವರು ಹೋಗಿ ಕೇಕ್ ತಿನ್ನಿಸ್ತಾ ಇದ್ವಿ. ನಮ್ಮ ಮನೆಯವ್ರ ಕೈ ಅಡ್ಡ ಇತ್ತು, ನನ್ನ ಫೇಸ್ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ಅವ್ರಲ್ಲಿ ಬಂದವ್ರು ನೋಡೋಕ್ಕೆ ಬೇಗ ಕೇಕ್ ಎಲ್ಲ ತಿನ್ನಿಸಿ ಇಬ್ರು ಹೋದ್ರು ಅಲ್ಲಿ ಊಟ ಬಡ್ಸೋಕ್ಕೆ, ಅವ್ರನ್ನೆಲ್ಲ ನೋಡೋಕ್ಕೆ. ಇವಾಗ ಇವ್ರು ಮದ್ಗಿರೆಯವರು, ನಮ್ಮ ರವಿ ಅಣ್ಣ, ಮಣಿ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಪ್ರವೀಣ್ ಅಣ್ಣ, ಅವ್ರ ಹೆಂಡ್ತಿ ಮಕ್ಕಳು, ಅವ್ರ ಅಪ್ಪ ಅಮ್ಮ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಅವರೆಲ್ಲರೂ ಬಂದಿದ್ರು. ಎಲ್ಲರೂ ಬಂದಿದ್ದು ಖುಷಿ ಆಯಿತು. ನಮ್ಮ ತಾತ ನಮ್ಮ ಅಜ್ಜಿ ಇಬ್ರು ಇರಬೇಕಿತ್ತು, ಅವರು ಇನ್ನೂ ಖುಷಿ ಪಡೋರು ನಮ್ಮ ಅಪ್ಪನ ಬರ್ತಡೇ ಎಲ್ಲ ನೋಡಿ. ನಮ್ಮ ಅಜ್ಜಿ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರಲ್ಲಿ ತೀರ್ಕೊಂಡ್ರು. ಅವರು ಇದ್ದಿದ್ರೆ ಇನ್ನೂ ನೋಡಿ ಖುಷಿ ಪಡೋರು. ಇವಾಗ ಈ ಕಡೆ ಬಿರಿಯಾನಿನೆಲ್ಲ ಎಲ್ಲರಿಗೂ ಕೊಡ್ತಾ ಇದ್ರು ನಮ್ಮ ಮನೆಯವರು, ನಮ್ಮ ಅತ್ತೆ ಮಗ ಮತ್ತೆ ನಮ್ಮ ಭಾವ. ಇವಾಗ ಊರಲ್ಲಿ ಬಂದಿದ್ದವ್ರಿಗೆಲ್ಲ ಕೇಕ್ ಕಟ್ ಮಾಡಿಕೊಟ್ಟು ಬಿರಿಯಾನಿ ಹಂಚಿತ್ತೆಲ್ಲ ಮುಗೀತು. ಇವರೆಲ್ಲ ಹಾಡ್ ಹಾಕೊಂಡು ಡ್ಯಾನ್ಸ್ ಆಡ್ತಾ ಇದ್ರು. ಹಾಗೆ ಸ್ವಲ್ಪ ಬರ್ತಡೇ ಫೋಟೋಗಳು ಆ್ಯಡ್ ಮಾಡ್ತೀನಿ ನೋಡ್ರಿ. ಇದು ನನ್ನ ತಮ್ಮ, ಇದು ನಮ್ಮ ರವಿ ಅಣ್ಣ, ಮಣಿ ಅಣ್ಣ ಮತ್ತೆ ನಮ್ಮ ಅತ್ತಿಗೆ ಮಹೇಶ್ ಅಣ್ಣ. ಅವರೊಬ್ರು ಬಂದಿರಲಿಲ್ಲ, ಅವರೊಬ್ರು ಮಿಸ್ ಆಗಿದ್ರು. ಹುಟ್ಟು ಹಬ್ಬದ ಶುಭಾಶಯಗಳು ಅಪ್ಪ. ಇನ್ನೆರಡು ನಮ್ಮ ಫ್ಯಾಮಿಲಿ ಫೋಟೋ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.